ಬಾವಿ ಅವರು ಎರಡು ಮಾತನ್ನು ವ್ಯಕ್ತಪಡಿಸ್ಬೇಕಂತ ಕೇಳ್ಕೊಳ್ತಾರೆ.
ಔಜುಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಹೇಳುತ್ತಾ, ಎನ್ನ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಗಫೂರ್ ಅಪ್ಪಾಜಿಯ ಪಾದಕ್ಕೆ ಅಣೆಮಣಿದು, ಊರಿನ ಅಧಿದೇವತೆಗಳಾದ ದ್ಯಾಮಮ್ಮ ದೇವಿ ಮತ್ತು ಗಡ್ಡಿ ಗದ್ದೆಮ್ಮ ದೇವಿಯ ಪಾದಕ್ಕೆ ಅಣೆಮಣಿದು ಮತ್ತು ದುರ್ಗಾದೇವಿ ಪಾದಕ್ಕೆ ಅಣೆಮಣಿದು, ಎನ್ನ ಆರಾಧ್ಯ ದೇವರು ಮತ್ತು ಎನ್ನ ಬಾಳಿನ ಬೆಳಕು, ಇಡೀ ಮಾವಿನ ಬಾವಿಯ ಎನ್ನ ದೇವರು ಎಂದು ಪೂಜಿಸ್ತೇನೆ. ಯಾಕಂದಪ್ಪ, ನಾನು 2019ರಲ್ಲಿ ನಾನು ಸಣ್ಣ ಬಾಲಕ, 2000 ನನಗೆ 16 ವಯಸ್ಸಿತ್ತು 19ನಲ್ಲಿ. ನನಗೂ ಇಲ್ಲಿ ಅಪ್ಪರು ಇದೇ ಜಾಗಕ್ಕೆ ಜಾತ್ರೆಗೆ ಬಂದಿದ್ದರು. ನಾನು ಅವ್ರು ಕೂಡ ಬಂದೆ, ಭೇಟಿ ಆದೆ. ಇದೇ ಊರು ಅಂಬಮ್ಮನೆ ಅವರು ಭೇಟಿಯಾಗಿದ್ದು, ನಮಗೆ ಭೇಟಿ ಮಾಡಿಸಿದ್ದು. ಅಪ್ಪನ ಭೇಟಿ ಆದ ಗಟ್ಟೆ ಒಂದು ನಮ್ಮ ದೊಡ್ಡಪ್ಪರಾದ ಹುಷಾರ್ ಸಾಬ್ ಅವ್ರ ಮನೆಗೆ ಹೋಗಿದ್ವಿ. ಮನೆಗೆ ಹೋದ ಕುಂತಾಗ ಅಲ್ಲಿ ಅಪ್ಪನ ಪಾದ ನಮಸ್ಕಾರ ಮಾಡಿ ಹಿಂದೆ ಕುಂತೆ ನಾನು. ಹಿಂದೆ ಕುಂತಗಡೆ ಅಲ್ಲಿ ಅಪ್ಪನ ಹೆಸರು ಬೀಳ್ತದಪ್ಪ ಅಂತಂದ. ಅಪ್ಪನ ಹೆಸರು ಬೀಳ್ತದ ನಂಗೆ ಗೊತ್ತಾಗಲಿಲ್ಲ. ಅಪ್ಪನ ಹೆಸರು ಬೀಳ್ತದ ನಂಗೆ ಗೊತ್ತಾಗಲಿಲ್ಲ. ಆಮೇಲೆ ಮತ್ತೆ ಅಪ್ಪ 2-3 ದಿನ ಬಿಟ್ಟು ಸಪ್ಪಂದ ಬಂದ. ಸಪ್ಪಂದ ಬಂದು, ಯಪ್ಪ ನಾನು ಈ ಊರಲ್ಲಿ ನೆಲೆಸ್ಬೇಕಂತ ಮಾಡಿನಪ್ಪ ಅಂತ. ನಾನು ಮುಂದೆ ಮಾತಾಡೋಕ್ಕೆಲ್ಲ ಯಾಕಂತ ಕೇಳಪ್ಪ, ಸಣ್ಣ 16 ವಯಸ್ಸು ಬಾಲಕರ ಮುಂದೆ ಅಪ್ಪ ಬಂದು ಆ ಮಾತಾಡೋಣಂತ ಈ ಊರಾಗ ಎಷ್ಟು ನನ್ನ ಪುಣ್ಯ ಇದೆ ಅಂತ ನಾನು ಹೆಮ್ಮೆ ಪಡ್ತೀನಪ್ಪ. ಇದು ಅಪ್ಪನ ಆಶೀರ್ವಾದ ಸದಾ ನಮ್ಮ ಊರಿನ ಮ್ಯಾಗ ಇರಲಿ. ಈ ವರ್ಷ ಮಳೆ ಬೆಳೆ ಸುಖ ಶಾಂತಿ ನೆಮ್ಮದಿ ಇಲ್ಲಿ ಕುಂತಿರ್ತಕ್ಕಂಥ ಎಲ್ಲರಿಗೂ ಸದಾ ಕೊಡಲಿ ಮತ್ತು ಮಾವಿನ ಗ್ರಾಮಸ್ಥರಿಗೂ ದೈವದವರಿಗೂ ಮತ್ತು ಎಲ್ಲರಿಗೂ ಕೊಡಲಿ ಅಂತೇಳಿ ನಾನು ಒಂದು ಸುತ್ತ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಹಲವಾರು ಮಂದಿ ಶಿಷ್ಯರು, ಒಂದು 50-60 ಮಂದಿ ಗಫೂರ್ ತಾತನವ್ರ ಶಿಷ್ಯರದಾರ. ಎಲ್ಲರೂ ದೇವ್ರು ಹಿಡ್ತಾರೆ, ಎಲ್ಲರೂ ದೇವ್ರು ಹೇಳ್ತಾರೆ. ಯಾಕಂದ್ರೆ.